ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮಡುವಿನಕೋಡಿ ಗ್ರಾಮದ ಎಲ್ಲ ಗ್ರಾಮಸ್ಥ ಹಿರಿಯರೇ, ಸುತ್ತಮುತ್ತಲಿನ ಗ್ರಾಮ ಸೇರಿದಂತೆ KR ಪೇಟೆ ವಿಧಾನಸಭಾ ಕ್ಷೇತ್ರದ ಅನೇಕ ಹಳ್ಳಿಗಳು, ಹಲವಾರು ಭಾಗಗಳಿಂದ ಬಂದಿರುವಂಥ ಎಲ್ಲ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ ಹಾಗೂ ಮುಖಂಡರೇ, ಇವತ್ತಿನ ಈ ಸಭೆ ಅತ್ಯಂತ ಮಹತ್ವವನ್ನು ಹೊಂದಿರತಕ್ಕಂಥ ಸಭೆ. ಇವತ್ತು ಕ್ಷೇತ್ರಕ್ಕೆ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ನಿಗದಿಪಡಿಸಿರ್ತಕ್ಕಂಥ ಮೂಲ ಉದ್ದೇಶ ಪಕ್ಷವನ್ನ ಹಾಗೂ ಪಕ್ಷದ ನಾಯಕರು ಮತ್ತು ಪಕ್ಷದ ಸಿದ್ಧಾಂತವನ್ನು ಒಪ್ಪಿ ಜನತಾದಳ ಪಕ್ಷಕ್ಕೆ ಹೆಚ್ಚಿನ ಶಕ್ತಿಯನ್ನು ತುಂಬಿಸಬೇಕು. ಸಂಘಟನೆಯ ದೃಷ್ಟಿಯಿಂದ ಈ ಭಾಗದ ಜನಪ್ರಿಯ ಶಾಸಕರು, ನನ್ನ ಆತ್ಮೀಯರು ಆಗಿರ್ತಕ್ಕಂಥ HD ಮಂಜಣ್ಣನವ್ರನ್ನ ಮತ್ತೆ ಮುಂದಿನ 2028ರ ಚುನಾವಣೆಗೆ ಮತ್ತೊಮ್ಮೆ ಅವ್ರನ್ನ ಶಾಸಕರಾಗಿ ಆಯ್ಕೆ ಮಾಡುವುದಕ್ಕಿಂತ ಮುಂಚಿತವಾಗಿ 28 ಇನ್ನೂ ಬಹಳ ದೂರ ಇದೆ ಕಣ, ಬತ್ತೀನಿ, ವಿಷಯಕ್ಕೆ ಬತ್ತೀನಿ, ವಿಷಯಕ್ಕೆ ಬಂದೆ. 28ರ ವಿಧಾನಸಭಾ ಚುನಾವಣೆಯಲ್ಲಿ ಮಂಜಣ್ಣನ ಶಾಸಕರಾಗಿ ಆಯ್ಕೆ ಮಾಡ್ತಕ್ಕಂಥದಕ್ಕಿಂತ ಮುಂಚಿತವಾಗಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಸೇರಿದಂತೆ ಸ್ಥಳೀಯ ಚುನಾವಣೆಗಳನ್ನ ನಾವು ಎಲ್ಲರೂ ಕೂಡ ಏನು ಎದುರು ನೋಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ನೀವೆಲ್ಲರೂ ವಿಧಾನಸಭಾ ಚುನಾವಣೆಗೆ, ಸಂಸತ್ ಚುನಾವಣೆಗೆ ಪ್ರಾಮಾಣಿಕವಾಗಿ ಶ್ರಮಿಸಿ, ದುಡಿದು, ಹರಿಸಿ ಇವತ್ತು ಮಂಜಣ್ಣನ ಶಾಸಕರು ಮಾಡಿದ್ದೀರಿ. ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ಸಂಸದರಷ್ಟೇ ಅಲ್ಲ, ಕೇಂದ್ರದಲ್ಲಿ ಅತ್ಯಂತ ಉನ್ನತವಾದಂಥ ಒಂದು ಸ್ಥಾನಕ್ಕೆ ಹೋಗಿ ತಲುಪಿಸಿರ್ತಕ್ಕಂಥದ್ರಲ್ಲಿ KR ಪೇಟೆ ಕ್ಷೇತ್ರದ ಮಹಾಜನತೆಯ ಪಾತ್ರ ಬಹಳ ದೊಡ್ಡದಿದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತೇನೆ.
ವೇದಿಕೆ ಮೇಲೆ ಹಾಸೀನರಾಗಿರ್ತಕ್ಕಂಥ ಜಿಲ್ಲೆಯ ನಾಯಕರು, ಅನುಭವಿಗಳು, ನೇರ ನುಡಿಯ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ನನಗೆ ಬಹಳ ಆಪ್ತರು, ಆತ್ಮೀಯರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರವೀಂದ್ರ ಶ್ರೀಕಂಠಣ್ಣನವರು ಕೂಡ ಬಹಳ ಸುದೀರ್ಘವಾಗಿ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ನಡೆದಿರ್ತಕ್ಕಂಥ ಕೆಲವೊಂದಷ್ಟು ವಿಚಾರದ ಬಗ್ಗೆ ಕೂಡ ಪ್ರಸ್ತಾವನೆಯನ್ನು ಇಟ್ಟಿದ್ದಾರೆ. ಅದು ಮುಂದೆ ಹೋಗ್ತಾ ನಾನು ಕೂಡ ಮಾತನಾಡ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಕೋರ್ ಕಮಿಟಿಯ ಅಧ್ಯಕ್ಷರು, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರಾಗಿರ್ತಕ್ಕಂಥ ಹಿರಿಯರು, ನಮ್ಮ ಜೊತೆಯಲ್ಲಿ ಪಕ್ಷವನ್ನ ರಾಜ್ಯ ಮಟ್ಟದಲ್ಲಿ ಕಟ್ತಕ್ಕಂಥದ್ದಕ್ಕೆ ಅವರ ಸಮಯವನ್ನ ಮೀಸಲಿಟ್ಟು ಅತ್ಯಂತ ಪ್ರಾಮಾಣಿಕರಾಗಿ ಸನ್ಮಾನ್ಯ ಕುಮಾರಣ್ಣ ಅವರ ಜೊತೆಯಲ್ಲಿ, ಪಕ್ಷದ ಜೊತೆಯಲ್ಲಿ ನಿರಂತರವಾಗಿ ಹೆಜ್ಜೆಯನ್ನು ಹಾಕ್ತಾ ಇರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೃಷ್ಣ ರೆಡ್ಡಿ ಸಾಹೇಬರು ಕೂಡ ಇವತ್ತು ನನ್ನ ಜೊತೆಯಲ್ಲಿ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಕಾರ್ಯಕರ್ತರುಗಳ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತುಂಬುರುಗಿದ ಸ್ವಾಗತವನ್ನು ಕೋರಲಿಕ್ಕೆ ಬಯಸ್ತೇನೆ. ಮತ್ತೆ ಮಂಡ್ಯ ಜಿಲ್ಲೆಯ ಅಧ್ಯಕ್ಷರು, ನಾನು ಹುಟ್ಟೋದಕ್ಕಿಂತ ಪೂರ್ವದಿಂದನೂ ಕೂಡ ಈ ಪಕ್ಷದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಜೊತೆಯಲ್ಲಿ ಒಡನಾಟವನ್ನು ಇಟ್ಕೊಂಡು ಪಕ್ಷದ ಯಾವುದೇ ಆಗು ಹೋಗುಗಳಿದ್ರೂ ಕೂಡ, ಯಾವುದೇ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು, ವಯೋಮನಸ್ಸುಗಳು ಬಂದಂಥ ಸಂದರ್ಭದಲ್ಲಿ ಅವೆಲ್ಲವನ್ನ ಕೂಡ ಯಾವ ರೀತಿ ಸರಿಪಡಿಸಬೇಕು ಅಂತಕ್ಕಂಥದ್ದು ಪ್ರತಿ ಹಂತದಲ್ಲೂ ಚಿಂತನೆಯನ್ನ ಮಾಡ್ತಾ, ಆಲೋಚನೆಯನ್ನ ಮಾಡ್ತಾ, ಹೆಜ್ಜೆಯನ್ನ ಇಡ್ತಾ ಡಿ ರಮೇಶ್ ಅಣ್ಣ ಅವರು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತೇನೆ. ಮತ್ತೆ ಯುವ ಜನತಾ ದಳದ ಜಿಲ್ಲಾಧ್ಯಕ್ಷರು ಸಹೋದರ ರವಿ ಅವರು ಕೂಡ ಬಂದಿದ್ದಾರೆ. ವೇದಿಕೆ ಮೇಲೆ ಬಹುಶಃ ಒಬ್ರು ಇಬ್ರು ಇಲ್ಲಿ ಹೆಸರು ಹೇಳುವಂತ ಮುಖಂಡರುಗಳಿಲ್ಲ. ಏಕೆಂದ್ರೆ KR ಪೇಟೆ ವಿಧಾನಸಭಾ ಕ್ಷೇತ್ರ ಎಂಥ ಕ್ಷೇತ್ರ ಅಂದ್ರೆ ಇಲ್ಲಿ ಎಲ್ಲರೂ ಕೂಡ ಒಂದ್ ರೀತಿ ನಾಯಕರ ರೀತಿ, ಮುಖಂಡರ ರೀತಿ, ಕಾರ್ಯಕರ್ತರ ರೀತಿ ಇವತ್ತು ಈ ಕ್ಷೇತ್ರವನ್ನ ಗಟ್ಟಿಯಾಗಿ ಇಷ್ಟು ವರ್ಷಗಳ ಕಾಲ ಕಟ್ಕೊಂಡ್ ಬಂದಿದ್ದೀರಿ. ವೇದಿಕೆ ಮೇಲೆ ಎಲ್ಲ KR ಪೇಟೆಯ ನನ್ನ ಪ್ರೀತಿಯ ಹಾಗೂ ಆತ್ಮೀಯ ಗೌರವಾನ್ವಿತ ಮುಖಂಡರುಗಳು ದಯಮಾಡಿ ಮತ್ತೆ ನಾನು ಇನ್ನೊಂದು 8-10 ಜನದ ಹೆಸರು ಹೇಳಿ ಇಲ್ಲಿ ಕೂತಿರ್ತಕ್ಕಂಥವ್ರ ಹೆಸರು ಬಿಟ್ಟರೆ ಮತ್ತೆ ಅದಕ್ಕೆ ಅನ್ಯತೆ ಭಾವಿಸ್ತಕ್ಕಂಥದಕ್ಕೆ ನಾನೇ ಆಸ್ಪದ ಮಾಡಿಕೊಡ್ತೀನಿ. ಹಾಗಾಗಿ ದಯಮಾಡಿ ಅದಾಗ್ತಕ್ಕಂಥದ್ದು ಬೇಡ. ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಕ್ಷೇತ್ರದ ಗಣ್ಯರಿಗೂ ಕೂಡ, ಮುಖಂಡರಿಗೂ ಕೂಡ ಇವತ್ತಿನ ಈ ಕಾರ್ಯಕ್ರಮದ ಯಶಸ್ಸು ನಿಮ್ಮೆಲ್ರಿಗೂ ಕೂಡ ಸಲ್ಲಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಇವತ್ತಿನ ರಜತ ಮಹೋತ್ಸವ 25ನೇ ವರ್ಷದ ಈ ಬೆಳ್ಳಿ ಹಬ್ಬದ ಸುಸಂದರ್ಭದ ಕ್ಷಣದಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಕಾರ್ಯಕ್ರಮ, ಒಂದು ಕಡೆ ಸೇರ್ಪಡೆಯ ಕಾರ್ಯಕ್ರಮ, ಮತ್ತೊಂದು ಕಡೆ ರಜತ ಮಹೋತ್ಸವವನ್ನು ಇವತ್ತು ನೀವೆಲ್ಲರೂ ಕೂಡ ಬಹಳ ವಿಜೃಂಭಣೆಯಿಂದ ಆಚರಣೆಯನ್ನು ಏನು ಮಾಡಿದ್ದೀರಿ. ಬಹುಶಃ ನಮಗೆ ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರ, ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಯಾರೂ ಕೂಡ ಇಲ್ಲಿಯವರೆಗೂ ಒಂದು ಪ್ರಾದೇಶಿಕ ಪಕ್ಷವನ್ನ ಕಟ್ಟಿರ್ತಕ್ಕಂಥ ನಿದರ್ಶನಗಳಿಲ್ಲ. ಯಾವುದೋ ಆ ರಾಜಕೀಯದ ಸನ್ನಿವೇಶಕ್ಕೆ ಒಳಗಾಗಿ ಅವರ ಸ್ವಂತ ಹಿತಾಸಕ್ತಿಯ ದೃಷ್ಟಿಯಿಂದಲೋ ಅಥವಾ ಬೇರೆ ಇನ್ನೇನೋ ದೃಷ್ಟಿಯಿಂದಲೋ ಪಕ್ಷವನ್ನ ಕಟ್ಟಿ ಬಹುಶಃ ಆ ಪಕ್ಷ ಕೇವಲ ಒಂದು ಚುನಾವಣೆಗೆ ಸೀಮಿತ ಆಗಿ ನೆಲ ಕಚ್ಚಿರ್ತಕ್ಕಂಥ ಉದಾಹರಣೆಗಳು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಾಕಷ್ಟು ಉದಾಹರಣೆಗಳಿದೆ. ಆದರೆ ಬುಡಮಟ್ಟದಿಂದ, ಅಂದರೆ ಬೇರು ಮಟ್ಟದಿಂದ, ಬುಡದಿಂದ ಇವತ್ತು ನೀವೆಲ್ಲರೂ ಕೂಡ ಜನತಾದಳ ಪಕ್ಷವನ್ನ ಕಟ್ಟಿ ಬೆಳೆಸಿದ್ದೀರಿ, ಹರಿಸಿದ್ದೀರಿ, ಪ್ರೀತಿಸಿದ್ದೀರಿ, ಗೌರವಿಸಿದ್ದೀರಿ. ಬಹುಶಃ ಕರ್ನಾಟಕ ಕನ್ನಡ ಮಣ್ಣಿನಲ್ಲಿ ಒಬ್ಬ ಮಣ್ಣಿನ ಮಗ ಅಂತಕ್ಕಂಥ ಒಂದು ಬಿರುದನ್ನ ರೈತ ಕುಟುಂಬದಿಂದ ಜನಿಸಿರ್ತಕ್ಕಂಥ ಹಾಸನ ಜಿಲ್ಲೆಯ ಹರದನಹಳ್ಳಿಯ ಒಬ್ಬ ಸಣ್ಣ ರೈತನ ಮಗ ಇವತ್ತು ದೆಹಲಿಯ ಕೆಂಪು ಕೋಟೆ ಮೇಲೆ ಬಾವುಟವನ್ನು ಹಾರಿಸ್ತಕ್ಕಂಥ ಒಂದು ಶಕ್ತಿಯನ್ನು ತುಂಬಿಸಿರ್ತಕ್ಕಂಥದ್ರಲ್ಲಿ ಕ್ಷೇತ್ರದ ಜನತೆಯ ಮಹಾಪಾತ್ರ ಬಹಳ ದೊಡ್ಡದಾಗಿದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಬೇಕಾಗ್ತದೆ. ಜೊತೆಯಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ತೋರಿಸಿರ್ತಕ್ಕಂಥ ಅವರ ಒಂದು ಆಲೋಚನೆಗಳೇನಿತ್ತು, ಅವರ ಮಾರ್ಗದರ್ಶನ ಏನಿದೆ ನಿರಂತರವಾಗಿ, ಅದಕ್ಕೆ ಸರಿಸಾಟಿಯಾಗಿ ಅವರ ಸುಪುತ್ರರು ಸನ್ಮಾನ್ಯ ಕುಮಾರಣ್ಣ ಅವರ ಕಳೆದ 20 ವರ್ಷದ ಹೋರಾಟ ಬಹುಶಃ ಇವತ್ತು ಜನಗಳ ಮನಸ್ಸಿನಲ್ಲಿ ಶಾಶ್ವತವಾಗಿ ನೆಲೆ ಊರಿದೆ ಅಂತಕ್ಕಂಥದ್ದು ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಇಂಥ ಒಂದು ಪಕ್ಷದಲ್ಲಿ ಇವತ್ತು ನನ್ನಂಥ ನಿಮ್ಮಂಥ ಯುವಕರಿಗೆ ಒಂದು ಅವಕಾಶ ಸಿಕ್ಕಿರ್ತಕ್ಕಂಥದ್ದು ಬಹುಶಃ ಇದು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಭಾವಿಸ್ಬೇಕಾಗ್ತದೆ. ಸನ್ಮಾನ್ಯ ದೇವೇಗೌಡರು ಸಾಹೇಬರು 93 ವಯಸ್ಸಾದರೂ ಕೂಡ ಇವತ್ತಿಗೂ ಕೂಡ ನೋಡಿದ್ದೀರಿ, ಸದನದ ಒಳಗಡೆ ಯಾವ ಒಬ್ಬ ಸಂಸದ ಬರ್ಲಿಕ್ಕಿಂತ ಮುಂಚಿತವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಸದನದ ಒಳಗಡೆ ಇರ್ತಾರೆ. ಸದನದ ಮುಗಿತಾ ಇದ್ದಂಗೆ ಸದನ ದೇವೇಗೌಡರು ಸಾಹೇಬರು ಕೊನೆ ವ್ಯಕ್ತಿ ಹೊರಗಡೆ ಬರ್ತಕ್ಕಂಥದ್ದು. ಅಂದ್ರೆ ಅವ್ರಿಗೆ ದೇಶದ ಮೇಲೆ ಮತ್ತೆ ನಮ್ಮ ರಾಜ್ಯದ ಮೇಲೆ ಎಷ್ಟು ಕಾಳಜಿ ಮತ್ತೆ ಬದ್ಧತೆ ಇದೆ ಅಂತಕ್ಕಂಥದ್ದು ಬಹುಶಃ ಪ್ರತಿ ಹಂತ ಹಂತದಲ್ಲೂ ಕೂಡ ಅದನ್ನು ನಮಗೆ ತೋರಿಸಿದ್ದಾರೆ. ಅಂತ ಒಬ್ಬ ಪುಣ್ಯಾತ್ಮನ ಪಕ್ಷದಲ್ಲಿ ನಾವು ನೀವೇನು ರಾಜಕಾರಣವನ್ನು ಮಾಡ್ತಾ ಇದ್ದೀವಿ, ಜನರ ಹತ್ರ ಹೋಗ್ತಕ್ಕಂಥದ್ದಕ್ಕೆ ಇವತ್ತು ಒಂದು ಪ್ರಾದೇಶಿಕ ಪಕ್ಷ ಜನತಾದಳ ಪಕ್ಷ ಮುಂದಿನ ದಿನಗಳಲ್ಲಿ ಇನ್ನೂ ಹತ್ರ ಹೋಗ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡಬೇಕಾಗ್ತದೆ. ಯಾಕೆಂದ್ರೆ ಇವತ್ತು ನಿಖಿಲ್ ಕುಮಾರಸ್ವಾಮಿಗೆ 2019, ಈಗ 2026, 2019ರಲ್ಲಿ ಮೊದಲನೇ ಬಾರಿ ನನ್ನ ರಾಜಕೀಯ ಪ್ರವೇಶ ಆದಂಥದ್ದು ಮಂಡ್ಯ ಜಿಲ್ಲೆಯ ಮಣ್ಣಿನಿಂದ. ನಾನು ಚುನಾವಣೆಯಲ್ಲಿ ಸೋತಿರಬಹುದು, ಆದರೆ ಕಳೆದ 7 ವರ್ಷಗಳಲ್ಲಿ ಬಹುಶಃ ನನಗೆ ಆಗಿರ್ತಕ್ಕಂಥ ಅನುಭವ ಅಲ್ಪ ಸ್ವಲ್ಪ ತಕ್ಕ ಮಟ್ಟದ ಅನುಭವ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಆ ಚುನಾವಣೆಯ ಸೋಲಿನ ಪಾಠಗಳು ಇವತ್ತು ನನ್ನ ಜೀವನದಲ್ಲಿ ನನ್ನನ್ನು ಒಂದು ಪರಿಪಕ್ವತೆಗೆ ಬಹುಶಃ ಬಹಳ ಹತ್ರ ತಗೊಂಡು ಹೋಗ್ತಾ ಇದೆ ಅಂತಕ್ಕಂಥದ್ದನ್ನ ನಾನು ಭಾವಿಸ್ಲಿಕ್ಕೆ ಬಯಸ್ತೇನೆ. 19ರ ಚುನಾವಣೆಯಲ್ಲಿ ನನಗೆ ಈಗಲೂ ಕೂಡ ಕಣ್ಣಿಗೆ ಕಟ್ಟದಂಗಿದೆ. 8 ಕ್ಷೇತ್ರ ಅಂದರೆ KR ನಗರನೂ ಸೇರಿದಂತೆ 8 ವಿಧಾನಸಭಾ ಕ್ಷೇತ್ರ ಲೋಕಸಭಾ ವ್ಯಾಪ್ತಿಯಲ್ಲಿ ನಾನು ಪ್ರಚಾರ ಮಾಡಬೇಕಾದಂಥ ಸಂದರ್ಭದಲ್ಲಿ ಅವತ್ತು ನಾನು ಗಮನಿಸಿದಂಥ ಅಂಶ ಇವತ್ತಿಗೂ ಕೂಡ ಪ್ರತಿ ಹಂತ ಹಂತದಲ್ಲೂ ಕೂಡ ಹಳ್ಳಿಗಳಲ್ಲಿ ಹೆಣ್ಣು ಮಕ್ಕಳು, ಹಿರಿಯಕರು, ಯುವಕರು, ವಿಶೇಷವಾಗಿ ನಾನು ತೊರೆಬೊಮ್ಮನಹಳ್ಳಿ ಮದ್ದೂರಿಗೆ ಹೋಗಿದ್ದೆ ಮೊನ್ನೆ. ಅಲ್ಲಿ ಸ್ವಾಮಿ ಅಂತಕ್ಕಂಥವನು ಎದೆ ಮೇಲೆ ಅಚ್ಚೆಯನ್ನು ಹಾಕ್ಸ್ಕೊಂಡಿದ್ದಾನೆ, ನಂದು ಮತ್ತೆ ಕುಮಾರಣ್ಣಂದು. ನೀನು ಬರಲೇಬೇಕು, ನೀನು ಹುಟ್ಟಹಬ್ಬ ಆಚರಣೆ ಮಾಡಬೇಕು ನಾನು ಅಂತ ಪ್ರೀತಿಯಿಂದ ಕರೆದ. ಹೋದೆ, ಅಲ್ಲಿ ಒಂದು ಗಂಟೆ ಅವನ ಮನೆಯಲ್ಲಿ ಕೂತಿದ್ದೆ. ಆಗ ಇದೇ ರೀತಿ ಒಂದು ಸಣ್ಣ ಪಾಪು ಬಂದು ಒಂದು ಕೈಗೆ ಒಂದು ರಿಂಗನ್ನು ಕೊಡ್ಲಿಕ್ಕೆ ಹೋದ. ನನ್ನ ಹೆಂಡತಿ ಹತ್ರ ಈ ವಿಚಾರ ಹೇಳಿದೆ, ನಿಜಕ್ಕೂ ಕೂಡ ನಮ್ಮ ತಂದೆ ಹತ್ರನೂ ಈ ವಿಚಾರವನ್ನು ಹಂಚ್ಕೊಂಡೆ. ಅವನು ಕೇಳಿದೆ, ನಿನಗೆ ಯಾಕ ಮಗ ಎಲ್ಲಿಂದ ತಗೊಂಬಂದ್ಲ ಇದು, ನನಗೆ ಯಾಕ್ಲ ಕೊಡ್ತಾ ಇದ್ದೀ ರಿಂಗ್ನ ಅಂದೆ. ಇಲ್ಲ, ನಾನು ಪ್ರೀತಿಯಿಂದ ಕೊಡ್ತಾ ಇದ್ದೀನಿ, ತಗೋ ನಿಖಿಲಣ್ಣ, ನೀನು ಹುಡ್ದಬ್ಬ ಇದು ಅಂತಂದ ಆ ಹುಡುಗ. ಚಿಕ್ಕ ಪಾಪು, ಇವನ ವಯಸ್ಸಿನ ಬಹುಶಃ ಇವನಿಗಿಂತಲೂ ಚಿಕ್ಕವನ ನನಗೆ ಗೊತ್ತಿಲ್ಲ. ಅಂದರೆ ಇವೆಲ್ಲವನ್ನ ನೋಡಿದಾಗ ಎಲ್ಲೋ ಒಂದು ಕಡೆ ಚುನಾವಣೆ ಆಗಲಿ ಅಧಿಕಾರ ಆಗಲಿ ದೊಡ್ಡದಲ್ಲ. ಯಾಕೆಂದ್ರೆ ಅಧಿಕಾರ ಅಂತಕ್ಕಂಥದ್ದು ಶಾಶ್ವತ ಅಲ್ಲ. ಅಧಿಕಾರ ಅಂತಕ್ಕಂಥದ್ದು ಒಂದು ರೀತಿ ಕಾಲಚಕ್ರ ಇದ್ದಾಗೆ, ಅದು ಭಗವಂತ ಮತ್ತೆ ಜನ ಆಯಾ ಸಂದರ್ಭದಲ್ಲಿ ನಿರ್ಣಯವನ್ನು ತಗೊಳ್ತಾರೆ.
ಆದರೆ ಒಂದು ಈ ಪ್ರೀತಿ, ಈ ವಿಶ್ವಾಸ, ಈ ಗೌರವ ನೀವೇನು ನನ್ನ ಮೇಲೆ ಇಟ್ಕೊಂಡಿದ್ದೀರಿ, ನಮ್ಮ ತಂದೆಯವ್ರ ಮೇಲಿಂದ ನನ್ನ ಮೇಲೆ ಅದೇ ಪ್ರೀತಿ ವಿಶ್ವಾಸದಿಂದ ಕಾಣ್ತೀರಿ. ಬಹುಶಃ ಇದಕ್ಕೆ ಬೆಲೆ ಕಟ್ಟಲಿಕ್ಕಾಗೋದಿಲ್ಲ. ಈ ಕಾರಣದಿಂದನೇ ನಿಖಿಲ್ ಕುಮಾರಸ್ವಾಮಿ 3 ಸೋಲ್ಗಳಾದರೂ ಕೂಡ ನಾನು ಎದೆಗುಂತಕ್ಕಂಥ ಪ್ರಶ್ನೆ ಇಲ್ಲ. ನಾನು ಇರ್ತಕ್ಕಂಥದ್ದು ನಿಮಗೋಸ್ಕರ ಬದುಕ್ತೇನೆ, ನಿಮ್ಮ ಜೊತೆಯಲ್ಲೇ ಇರ್ತೇನೆ. ನನ್ನ ಜವಾಬ್ದಾರಿಯನ್ನು ನಾನು ಅರ್ತಿದ್ದೇನೆ. ಸಮಾಜವನ್ನ ಕಟ್ತಕ್ಕಂಥದ್ದಕ್ಕೆ, ಸಮಾಜವನ್ನ ಒಂದು ಒಳ್ಳೆಯ ದಿಕ್ಕಿಗೆ ತಗೊಂಡು ಹೋಗ್ತಕ್ಕಂಥದ್ದಕ್ಕೆ ಮುಂದಿನ ಭವಿಷ್ಯದ ನನ್ನ ಅಣ್ಣ ತಮ್ಮಂದರು, ನನ್ನ ಅಕ್ಕ ತಂಗಿಯರು ಜೊತೆಯಲ್ಲಿ ಇಂಥ ಭವಿಷ್ಯದ ಚಿನ್ನದಂಥ ನಮ್ಮ ಮಂಡ್ಯ ಜಿಲ್ಲೆಯ ಮಕ್ಕಳುಗಳ ಭವಿಷ್ಯವನ್ನ ರೂಪಿಸ್ತಕ್ಕಂಥದಕ್ಕೆ ನಿಮ್ಮ ಜೊತೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಸದಾಕಾಲ ಹೆಜ್ಜೆ ಹಾಕ್ತಾನೆ. ನಾವು ಇಲ್ಲಿ ಹುಟ್ಟದೇ ಇರ್ಬೋದು, ಹಾಸನ ಜಿಲ್ಲೆ ಹಾಸನ ಜಿಲ್ಲೆ ಅಂತಾರೆ, ಅದೆಲ್ಲೋ ರಾಮನಗರದಲ್ಲೂ ಅದೇ ಮಾತಾಡ್ತಾರೆ, ಮಂಡ್ಯದಲ್ಲೂ ಅದೇ ಮಾತಾಡ್ತಾರೆ. ಹುಟ್ಟು ಸಾವು ಅಂತಕ್ಕಂಥದ್ದು ಆ ಭಗವಂತ ನಿರ್ಣಯ ಮಾಡ್ತಾನೆ. ಎಲ್ಲಿ ಹುಟ್ಟಬೇಕು, ಯಾವ ಸಂದರ್ಭದಲ್ಲಿ ಭಗವಂತ ನಮ್ಮನ್ನು ಕರ್ಕೋಬೇಕು ಅಂತಕ್ಕಂಥದ್ದು ನಮ್ಮ ಕೈಯಲ್ಲಿಲ್ಲ. ಆದರೆ ಈ ಭೂಮಿಗೆ ಬಂದ ಮೇಲೆ ನಾವು ಯಾವ ರೀತಿ ಜನಗಳ ಜೊತೆ ನಡ್ಕೊಳ್ತೀವಿ, ಯಾವ ರೀತಿ ಜನಗಳ ಕಷ್ಟ ಸುಖವನ್ನು ಅರ್ಥಕೊಳ್ತೀವಿ, ಜೊತೆಯಲ್ಲಿ ಇಂಥ ಒಂದು ಕುಟುಂಬದಿಂದ ಬರ್ತಾ ಇರ್ತಕ್ಕಂಥ ನಾನೊಬ್ಬ ಬಹುಶಃ ಈ ಪಕ್ಷದ ಕಾರ್ಯಕರ್ತ ಅಂತಕ್ಕಂಥ ನನ್ನ ಭಾವಿಸ್ನ ಹೇಳ್ತೇನೆ. ನಿಜಕ್ಕೂ ಕೂಡ ನೀವೆಲ್ಲರೂ ಈ ತೋರಿಸ್ತಕ್ಕಂಥ ಈ ಪ್ರೀತಿ ವಿಶ್ವಾಸವನ್ನ ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ 100ಕ್ಕೆ 100ರಷ್ಟು ನಿಮ್ಮ ಜೊತೆಯಲ್ಲಿ ನಿಂತು ಮಾಡ್ತೇನೆ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಬಹುಶಃ ಇವತ್ತು ಕುಮಾರಣ್ಣನ ಒಂದು ಅನುಪಸ್ಥಿತಿ ನಿಮ್ಮೆಲ್ರಿಗೂ ಕೂಡ ಕಾಡ್ತಾ ಇದೆ. ನನಗೆ ಗೊತ್ತಿದೆ ಕುಮಾರಣ್ಣನ ನೀವು ಎಷ್ಟು ಪ್ರೀತಿಸ್ತೀರಿ, ಎಷ್ಟು ಆರಾಧಿಸ್ತೀರಿ ಅಂತ. ಬಹುಶಃ ನನ್ನ ಕಣ್ಣಾರೆ ನಾನು ಎಷ್ಟೋ ಸಲ ಹೋದಂಥ ಸಂದರ್ಭದಲ್ಲಿ ಹಳ್ಳಿಗಳಲ್ಲಿ, ನಾನು ಮೊನ್ನೆ ಹಾಸನ ಜಿಲ್ಲೆಯ ಸಮಾವೇಶದ ವೇದಿಕೆಯಲ್ಲೂ ಕೂಡ ಹೇಳಿದೆ, ನೀವೆಷ್ಟು ನಮ್ಮ ತಂದೆಯವರ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡಿದ್ದೀರಿ. ಕುಮಾರಣ್ಣ ಅಂತಕ್ಕಂಥ ಪುಣ್ಯಾತ್ಮ ಇನ್ನೂ ನಮ್ಮ ನಾಡಿನ ಸೇವೆಗೆ ಅಂತ ಒಬ್ಬ ವ್ಯಕ್ತಿ ಬೇಕು, ಅಂತ ಒಬ್ಬ ನಾಯಕ ಬೇಕು ಅಂತಕ್ಕಂಥದ್ದನ್ನ ನೀವೆಲ್ಲರೂ ಮನಸ್ಪೂರ್ವಕವಾಗೇನು ನಮಗೆ ಆಶೀರ್ವಾದವನ್ನ ಮಾಡ್ತೀರಿ ಪ್ರತಿ ಹಂತದಲ್ಲೂ. ನಾನು ಹಾಸನ ಜಿಲ್ಲೆನಲ್ಲಿ ನಿಂತು ಸಮಾವೇಶದಲ್ಲೂ ಹೇಳಿದ್ದೇನೆ, ಇವತ್ತಿಗೂ ಹೇಳ್ತೇನೆ, ಕುಮಾರಣ್ಣನ ಆರೋಗ್ಯ ಯಾರು ಕೂಡ ಚಿಂತೆ ಮಾಡಬೇಕಾಗಿದ್ದಲ್ಲ. ನಿಮ್ಮ ಜೊತೆಯಲ್ಲಿ ತಾಯಿ ಚಾಮುಂಡೇಶ್ವರಿಯ ಒಂದು ಆಶೀರ್ವಾದ 100ಕ್ಕೆ 100ರಷ್ಟು ಕುಮಾರಣ್ಣ ಅವರು ನಿಮ್ಮ ಜೊತೆಯಲ್ಲಿ ಇರ್ತಾರೆ. ಮುಂದಿನ ದಿನಗಳಲ್ಲಿ ಅವರನ್ನ ಮುಖ್ಯಮಂತ್ರಿಯ ಒಂದು ಸ್ಥಾನದಲ್ಲಿ ಇದು ನಿಖಿಲ್ ಕುಮಾರಸ್ವಾಮಿ ನೋಡಬೇಕು ಅಂತಕ್ಕಂಥದ್ದು ಹೇಳ್ತಾ ಇಲ್ಲ. ಯಾಕಂದ್ರೆ 2 ಬಾರಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗೋಗಿದ್ದಾರೆ ಕುಮಾರಣ್ಣ ಅವರು. 2 ಬಾರಿ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಅತ್ಯಂತ ಅಲ್ಪ ಅವಧಿಯಲ್ಲಿ ಏನು ಮಾಡ್ಬೋದು ಈ ರಾಜ್ಯಕ್ಕೆ ಅಂತಕ್ಕಂಥದ್ದನ್ನ ಬಹುಶಃ ತೋರಿಸಿ ಹೋಗಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಆದ್ರೆ ಇವತ್ತು ಬೆಳಗ್ಗೆ ಪತ್ರಿಕೆ ಬರ್ತಾ ಓದ್ತಾ ಬರ್ತಾ ಇದ್ದೆ, ಏನಿವತ್ತು ಭ್ರಷ್ಟಾಚಾರ ಅಂತಕ್ಕಂಥದ್ದು ಬಹುಶಃ ಕಾಂಗ್ರೆಸ್ನ ಸರ್ಕಾರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ತಾಂಡವ ಆಡ್ತಾ ಇದೆ. ಪ್ರತಿ ಹಂತದಲ್ಲೂ ಕೂಡ ಭ್ರಷ್ಟಾಚಾರ. ಇವತ್ತು ಬೆಳಗ್ಗೆ ಪತ್ರಿಕೆ ಓದ್ಕೊಂಡ್ ಬರ್ತಾ ಇದ್ದೆ, ಎಕ್ಸೈಸ್ ಡಿಪಾರ್ಟ್ಮೆಂಟ್ನ ಮಂತ್ರಿಗಳು, ಎಕ್ಸೈಸ್ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳು ಯಾವ ರೀತಿ 25 ಲಕ್ಷ ಲಂಚ ತಗೊಂಡು CL7 ಲೈಸೆನ್ಸ್ಗೆ ಸಿಕ್ಬಿದ್ದಿದ್ದಾರೆ.
ನಾನು ಲೆಟ್ರ್ ಕೊಟ್ಟಿರೋದು, ನಾವು ನಾನು ಲೆಟ್ರ್ ಕೊಟ್ಟು CSಗೂ ಸೇಮ್ ಗುಣ.
ಹೌದಾ?
ಆ ಲೆಟ್ರ್ ಮೇಲೆ ಎಫೆಕ್ಟ್ ಆಗಿರೋದು.
ಮಂಜಣ್ಣೆ ಪತ್ರ ಬರೆದಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನಿನಗೆ ಅಭಿನಂದನೆ ಮಂಜಣ್ಣ. ನೋಡಿ, ಯಾರು ಆ ವ್ಯಕ್ತಿ ಬೆಳಗ್ಗೆ ಒಂದು ಪತ್ರಿಕೆಯಲ್ಲಿ ಸಂದರ್ಶನವನ್ನು ಕೊಟ್ಟಿದ್ದಾರೆ, ಓದ್ತಾ ಬಂದೆ. ಆ ವ್ಯಕ್ತಿ ಯಾವ ಕ್ಷೇತ್ರದವನು ಅಂದ್ರೆ ಮುಖ್ಯಮಂತ್ರಿಗಳ ಸ್ವಕ್ಷೇತ್ರದ ವ್ಯಕ್ತಿ, ವರುಣಾ ವಿಧಾನಸಭಾ ಕ್ಷೇತ್ರದ ವ್ಯಕ್ತಿ. ಏನ್ ನಡೀತಾ ಇದೆ ಒಳಗಡೆ, ಯಾವ ರೀತಿ ವ್ಯವಸ್ಥೆ ಎಲ್ಲಿಗೆ ಹೋಗಿ ತಲುಪಿದೆ ಅಂತಕ್ಕಂಥದ್ರ ಬಗ್ಗೆ ಹೇಳ್ತಾರೆ. 1 ಕೋಟಿ ರೂಪಾಯಿ ಕೇಳ್ತಾರೆ, ಕೊನೆಗೆ 25 ಲಕ್ಷ ರೂಪಾಯಿಗೆ ಸೆಟ್ಲ್ ಆಗ್ತದೆ. ಈ ರೀತಿ ಬಹಳ ಜನ ನಿರಂತರವಾಗಿ ಇದು ಅಬಕಾರಿ ಇಲಾಖೆಯಲ್ಲಿ ನಡ್ಕೊಂಡು ಹೋಗ್ತಾನೆ ಇದೆ. ಇದು ಒಂದು ನಿದರ್ಶನ. ಬೇಕಾದ್ರೆ ಇಂಥ ಇನ್ನೂ ಸಾವಿರಾರು ನಿದರ್ಶನಗಳು ನಿಮ್ಮ ಕಣ್ಣು ಮುಂದೆ ನಾನು ನಿಲ್ಲಿಸಬಲ್ಲ ಅಂತಕ್ಕಂಥದ್ದನ್ನ ಮುಖ್ಯಮಂತ್ರಿಗಳ ಸ್ವಕ್ಷೇತ್ರದಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ಹೇಳ್ತಾರೆ. ಮುಖ್ಯಮಂತ್ರಿಗಳೆಲ್ಲ 10 ಬಾರಿ ಹೋಗಿದ್ದೇನೆ ಮಾನ್ಯ ಸಿದ್ದರಾಮಣ್ಣನ ಹತ್ರ, ಆದರೆ ಇಲ್ಲಿವರೆಗೂ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ ಮಾನ್ಯ ಮುಖ್ಯಮಂತ್ರಿಗಳು. ಅವರು ಹಿಂದಿದ್ದಂಥ ಸಿದ್ದರಾಮಣ್ಣ ಆಗಿ ಈಗ ಉಳಿದಿಲ್ಲ, ಬದಲಾಗ್ಬಿಟ್ಟಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಕ್ಷೇತ್ರದ ಶಾಸಕರು ಅಂತಕ್ಕಂಥದ್ದನ್ನ ಅಸಹಾಯಕತೆಯನ್ನ ಇವತ್ತು ಆ ಒಬ್ಬ ವ್ಯಕ್ತಿಯ ಸಂದರ್ಶನದ ಮೂಲಕ ಹೇಳ್ಕೊಂಡಿದ್ದಾರೆ. ಈ ಪರಿಸ್ಥಿತಿ ಇವತ್ತು ನಮ್ಮ ರಾಜ್ಯವನ್ನ ಈ ಕಾಂಗ್ರೆಸ್ನ ಸರ್ಕಾರ 136, 138, 140, 150 ನಿಮ್ಮ ಯೋಗ್ಯತೆಗೆ. ಪಾಪ ರವಿಯಣ್ಣ ಮಾತಾಡ್ಬೇಕಾದ್ರೆ ಬಹಳ ಚೆನ್ನಾಗೇ ವಿವರಿಸಿದ್ರು. ಆ ವಿಚಾರ ಇವತ್ತು ನಾ ಮಾತಾಡಬೇಕು ಅಂತಾನೆ ಬಂದಿದ್ದೆ. ಮಾಧ್ಯಮದ ಸ್ನೇಹಿತರು ಕೂಡ ಇದ್ದಾರೆ. ಪಾಪ ನಮ್ಮ ಪಕ್ಷದಲ್ಲೇ ತಿಂದು ಉಂಡು ಬೆಳೆದು ಟಿಕೆಟ್ ತಗೊಂಡು ಮಂತ್ರಿವರೆಗೂ ಹೋಗಿ, ಶಾಸಕ ಅಲ್ಲ ಮಂತ್ರಿವರೆಗೂ ಹೋಗಿ ಪಾಪ ಹೇಳಿಕೆ ಕೊಡ್ತಾರೆ, ಮಂಡ್ಯ ಜಿಲ್ಲೆಯ ಯುವ ಸಮುದಾಯ, ಮಂಡ್ಯ ಜಿಲ್ಲೆಯ ಯುವ ಸಮುದಾಯ ಬೆಳಿಬೇಕು ಅಂದ್ರೆ ಜನತಾದಳ ಪಕ್ಷ ಮಂಡ್ಯ ಜಿಲ್ಲೆಯಿಂದ ಹೊರಗಾಕಬೇಕಂತೆ, ಜನತಾದಳ ಪಕ್ಷವನ್ನ ರಾಜಕೀಯವಾಗಿ ಮುಗಿಸ್ಬೇಕಂತೆ. ಅಲ್ಲ ರೀ ಉಸ್ತುವಾರಿ ಮಂತ್ರಿಗಳೇ, ಯಾವ ಯುವಕನ ಬಗ್ಗೆ ಮಾತಾಡ್ತಾ ಇದೀಯಣ್ಣ ನೀನು? ಯಾವ ಯುವಕರ ಬಗ್ಗೆ ಮಾತಾಡ್ತಾ ಇದ್ದೀರಿ?
ಪಾಪ ನಿಂತರ ಒಂದು ಕೋಟೆ ಕಟ್ಕೊಂಡು ಕುಮಾರಣ್ಣ ಅವರು ಯಾವತ್ತೂ ಕೂಡ 2019ರಲ್ಲಿ ಮನ್ಸು ಮಾಡಿದರೆ ಒಳಗಡೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ರಾಜಕಾರಣ ಮಾಡ್ಕೊಂಡು ಗೆದ್ದು ಬರ್ಬೋದಾಗಿತ್ತು. ಇದೇ ನಿಖಿಲ್ ಕುಮಾರಸ್ವಾಮಿ, ಮಿಸ್ಟರ್ ಚಲುವರಾಯಸ್ವಾಮಿ. ನಾವ್ಯಾವತ್ತೂ ಕೂಡ ನಮ್ಮ ಜೀವಮಾನದಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕಾರಣಕ್ಕೆ ತಲೆ ಕೊಟ್ಟಂತವ್ರಲ್ಲ. ಪಾಪ ಯುವ ಸಮುದಾಯವನ್ನ ಉಳಿಸ್ತಕ್ಕಂಥ ಮಾತನ್ನ ಪಾಪ ಈ ಜಿಲ್ಲೆನಲ್ಲಿ ಆಡಿದಿರಲ್ಲ, ಯಾವ ಯುವ ಸಮುದಾಯವನ್ನ ಬೆಳೆಸಿದ್ದೀರಿ ಸ್ವಾಮಿ ನೀವು? ಯಾವ ಮೊನ್ನೆ ನಡೆದಂತ DCC bank ಚುನಾವಣೆ, ಡೈರಿ ಚುನಾವಣೆಗಳು ರಾಮನಗರದಲ್ಲಿ, ಮಂಡ್ಯದಲ್ಲಿ, ಇಡೀ ರಾಜ್ಯದಲ್ಲಿ ಯಾವ ರೀತಿ ನಡೆಸ್ತಾ ಇದ್ದೀರಿ? ಅಧಿಕಾರಿಗಳನ್ನ ನಿಮ್ಮ ಕಪಿಮುಷ್ಟಿನಲ್ಲಿ ಇಟ್ಕೊಂಡು ನಿಮ್ಮ ಮನೆ ಚಾಕ್ರಿ ಕೆಲ್ಸಕ್ಕೆ ಇಟ್ಕೊಂಡಿದ್ದೀರೇನ್ರಿ ಅಧಿಕಾರಿಗಳನ್ನ ಮಿಸ್ಟರ್ ಚಲುವರಾಯಸ್ವಾಮಿ? ಇವತ್ತೇನ್ ನೀವು ನಮಗೆ ಪಾಪ ತೋರ್ಸ್ಕೊಟ್ಟಿದ್ದೀರಲ್ಲ ಧಮ್ಕಿಗಳಾಕೋದು, ಓ ಯಾರು ಕ್ಯಾಂಡಿಡೇಟೇ ಇಲ್ದಿರಾ ಗೆದ್ದುಬಿಟ್ರಂತೆ ಚುನಾವಣೆನ. ಕ್ಯಾಂಡಿಡೇಟ್ಗಳು ಯಾರು ಅರ್ಜಿ ಹಾಕಕ್ಕಿರ್ಲಿಲ್ವಂತೆ ಜನತಾದಳದಲ್ಲಿ. ಯಾರ್ಯಾರಿಗೆ ಯಾವ್ಯಾವ ರೀತಿ ಯಾವ ಯಾವ ವಹಿವಾಟುಗಳು ವ್ಯವಹಾರಗಳನ್ನ ಅರ್ಥ ಮಾಡ್ಕೊಂಡು ಯಾರ್ಯಾರಿಗೆ ಎಲ್ಲೆಲ್ಲಿ ಕೀ ಕೊಡಬೇಕು, ಯಾರ್ಯಾರಿಗೆ ಎಲ್ಲೆಲ್ಲಿ ಕುತಂತ್ರದಿಂದ ಬೆದರಿಕೆ ಹಾಕಬೇಕು, ಧಮಕಿ ಹಾಕಬೇಕು, ಯಾವ್ಯಾವ ಅಧಿಕಾರಿಗಳನ್ನ ನಿಮ್ಮ ಕಪಿ ಮುಷ್ಟಿಯಲ್ಲಿ ಇಟ್ಕೊಂಡು ಅಧಿಕಾರವನ್ನ ಯಾವ ರೀತಿ ದುರುಪಯೋಗವನ್ನ ಮಾಡ್ಕೊಳ್ಬೇಕು ಅಂತಕ್ಕಂಥದ್ನ ಕಲಿಸ್ತಾ ಇರ್ತಕ್ಕಂಥ ಮಹಾನುಭಾವ ನಮ್ಮ ಚೆಲುವಣ್ಣ, ಮಿಸ್ಟರ್ ಚೆಲುವಣ್ಣ. ಇವತ್ತು ಹೇಳ್ತೀನಿ ಕೇಳಿ ವೇದಿಕೆ ಮೇಲೆ, ಇವತ್ತೇನು ಅಧಿಕಾರಿಗಳನ್ನ ಇಟ್ಕೊಂಡು ಆಟಗಳು ಆಡ್ತಾ ಇದ್ದೀರಲ್ಲ ಸ್ವಾಮಿ, 2.5 ವರ್ಷ ತಾಳಿ ಪಾಪ ಇದೇ ಸನ್ಮಾನ್ಯ ನಮ್ಮ ಕುಮಾರಣ್ಣ ಹಸು ಇದ್ದಂಗೆ ದೇವರಂತ ಮನುಷ್ಯ. ಪಾಪ ಇದೇ ರಾಮನಗರದ 4 ಬಾರಿ ಶಾಸಕರಾಗಿದ್ರು ಸನ್ಮಾನ್ಯ ಕುಮಾರಣ್ಣ ಅವರು. ಒಂದು ದಿನ ಪೊಲೀಸ್ ಅಧಿಕಾರಿಗಳು ಫೋನ್ ಮಾಡಲಿ, ಜಿಲ್ಲಾಧಿಕಾರಿಗಳು ಫೋನ್ ಮಾಡಲಿ, ಏನಾದ್ರು ಸಮಸ್ಯೆ ಅಂತ ಬಂದೆ ನಿಂತಂಥ ಸಂದರ್ಭದಲ್ಲಿ ಅದೇನ ನೋಡಿ ಬ್ರದರ್, ಆ ಪಕ್ಷ ಈ ಪಕ್ಷ ಅಂತ ತಾರತಮ್ಯ ಮಾಡೋದು ಬೇಡ, ತಿದ್ದಿ ಬುದ್ಧಿ ಹೇಳಿ ಕಳಿಸ್ಕೊಡ್ರಿ ಅಂತ ಹೇಳ್ತಾ ಇದ್ದ ಈ ಪುಣ್ಯಾತ್ಮ ಕುಮಾರಣ್ಣ. ಆದರೆ ಇವತ್ತು ಆ ಒಂದು ರಾಜಕಾರಣಕ್ಕೆ ಬೆಲೆ ಇಲ್ಲ. ಇವತ್ತು ನಮಗೇನು ದಾರಿ ತೋರಿಸಿದಿರಲ್ಲ, ಈ ದಾರಿ ಇದೇ ಜನತಾದಳ ಪಕ್ಷ, ಇದೇ ನಿಖಿಲ್ ಕುಮಾರಸ್ವಾಮಿ. ಇವತ್ತು ಹೇಳ್ತಾ ಇದ್ದೀನಿ, ಬರ್ದಿಟ್ಕೊಳ್ಳಿ, ಇದೇ ಕೆಲಸ ನಿಮಗೆ ನಾಳೆ ಮುಂದೆ ನಾವು ಮಾಡ್ತೀವಿ. ಸಿದ್ಧ ಆಗಿ ನಮ್ಮ ಕಾರ್ಯಕರ್ತರನ್ನ ಉಳಿಸ್ಕೊಳ್ತಕ್ಕಂಥದ್ದಕ್ಕೆ, ಬಹಳ ದೂರ ಇಲ್ಲ ದಿನಗಳು. ಗೊತ್ತಿದೆ ಏನೇನು ಮಾಡ್ತಾ ಇದ್ದೀರಿ. ನೀವು ಮರ್ತಿರ್ಬೋದು, ನೀವು ಬಂದಿರತಕ್ಕಂಥ ದಾರಿ ನಮಗೇನು ಹೊಸ್ತಲ್ಲ ಬಿಡಿ. ಜನತಾದಳ ಪಕ್ಷ ನಾಯಕರನ್ನ ಸೃಷ್ಟಿ ಮಾಡ್ತಕ್ಕಂಥ ಒಂದು ಕಾರ್ಖಾನೆ ಕಾರಣ ಇದು. ನಾಯಕರನ್ನ ಸೃಷ್ಟಿ ಮಾಡ್ತಕ್ಕಂಥ ಕಾರ್ಖಾನೆ. ಸೃಷ್ಟಿ ಮಾಡ್ತಕ್ಕಂಥವ್ರು ಯಾರು? ಎರಡೂ ರಾಷ್ಟ್ರೀಯ ಪಕ್ಷದಲ್ಲಿ ದುರ್ಬಿನ್ನ ಕುಡ್ಕಿದ್ರು ಕೂಡ ಸಿಗ್ತೇ ಇರ್ತಕ್ಕಂಥ ಚಿನ್ನದಂಥ ಕಾರ್ಯಕರ್ತರುಗಳು ನೀವುಗಳು. ಹಾಗಾಗಿ ಇದು ನಮಗೇನು ಹೊಸ್ದಲ್ಲ, ತಲೆ ಕೆಡಿಸ್ಕೊಳ್ಳೋದೇನು ಬೇಡ. ಭಾಳ ಜನ ಬಂದಿದ್ದಾರೆ, ತಿಂದಿದ್ದಾರೆ, ಉಂಡಿದ್ದಾರೆ, ಅಧಿಕಾರ ನೋಡಿದ್ದಾರೆ. ನೀವು ಹೇಳ್ದಂಗೆ ಯಾರೋ ಎದುರುಗಡೆ ಮಂತ್ರಿ ಸ್ಥಾನ ಅಂದರು. ಮಂತ್ರಿ ಸ್ಥಾನ ಏನಪ್ಪ, ಮುಖ್ಯಮಂತ್ರಿವರೆಗೂ ಕೂತಿರೋರು ಇದೇ ದೇವೇಗೌಡರು ಔಟ್ಪುಟ್ಗಳೇ ಕಣಣ್ಣ. ಹಾಗಾಗಿ ಇದೇನು ಹೊಸ್ದೇನಲ್ಲ, ನಿಮಗೆ ಬೆಳೆಸ್ತಕ್ಕಂಥ ಶಕ್ತಿ ಅದೇ, ಬೆಳೆಸ್ಕೊಳ್ತೀರಿ. ಮಂಜಣ್ಣ ಅವರು ಮಾತಾಡ್ಬೇಕಾದ್ರೆ ಒಂದು ಮಾತನ್ನ ಹೇಳಿದರು. ಮಂಜಣ್ಣ ಅವ್ರಿಗೆ ನಾನು ಬಹುಶಃ ಕಳೆದ ಬಾರಿನೂ ಕೂಡ ಈ ವಿಚಾರ ವೇದಿಕೆ ಮೇಲೆ ಹೇಳಿದ್ದೆ, ಅವ್ರಿಗೇನಾದ್ರು ಮುಜುಗುರ ಉಂಟಾಗಿತ್ತ ಏನೋ ಗೊತ್ತಿಲ್ಲ. ಅಂದರೆ ನನಗೆ ಆಗಿರ್ತಕ್ಕಂಥ ಅಲ್ಪ ಸ್ವಲ್ಪ ಚುನಾವಣೆಯ ಅನುಭವಗಳಲ್ಲಿ ನಾನು ಹೇಳ್ತಕ್ಕಂಥ ವಿಚಾರ ಅದು ಬಹುಶಃ ಒಂದಷ್ಟು ಜನ ಒಪ್ಕೊಳ್ಬೋದು. ಚುನಾವಣೆಯ ಗೆಲುವಿಗೆ 1000 ಜನ ಅಲ್ಲ 10,000 ನಿಂತರೂ ಕೂಡ ಹೋರಾಟ ಕೊಡಬೇಕಾಯ್ತದೆ ಗೆಲುವಿಗೆ. ಆದರೆ ಚುನಾವಣೆಯಲ್ಲಿ ಯಾರನ್ನಾದರೂ ಸೋಲಿಸ್ಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ರೆ ಒಂದು 4-5 ಕೈಗಳು ಸಾಕು. ಇದು ಅಂತ ವ್ಯವಸ್ಥೆ, ಇದು ಅಂಥ ಪರಿಸ್ಥಿತಿಗಳಲ್ಲಿ ನಾವು ಬದುಕ್ತಾ ಇದ್ದೀವಿ. ಹಾಗಾಗಿ ಮಂಜಣ್ಣಂದು ನಾನೇನೋ ಯಾವುದೇ ವಿಚಾರದಲ್ಲಿ ತಪ್ಪಿದೆ ಅಂತಕ್ಕಂಥದ್ದು ನಾನು ಹೇಳೋದಿಲ್ಲ. ಮಂಜಣ್ಣ ಹೃದಯದಿಂದ ಈ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮಂಜಣ್ಣ ಅವ್ರು ಹೇಳ್ದಂಗೆ ಒಂದು ಹೆಜ್ಜೆ ಮುಂದೋಗಿ ನಾನು ಹೇಳ್ತೇನೆ, ಬಹುಶಃ ಅವ್ರು ಮರ್ತಿದಾರೋ ಏನೋ ಗೊತ್ತಿಲ್ಲ. ಸಂಜೆ 5 ಗಂಟೆ ಕೇತ್ಗನಹಳ್ಳಿ ಜಮೀನಿನಲ್ಲಿ ನಾನು ಜಿಲ್ಲಾಧ್ಯಕ್ಷರು, ಕಾಂಗ್ರೆಸ್ನಲ್ಲಿ ನಿಂತಂಥ ಅಭ್ಯರ್ಥಿ, ನಾವು 4 ಜನ ಕೂತ್ಕೊಂಡ್ವು. ಸಂಜೆ 5 ಗಂಟೆಲಿ ಮುದ್ದೆ, ಸೊಪ್ಪಿನ ಪಲ್ಯ, ಉಪ್ಸಾರು ಉಣ್ಕೊಂಡು ಅವತ್ತು ಕೂತ್ಕೊಂಡು ಒಂದು ಚರ್ಚೆ ಮಾಡಿದ್ವು. ಈ ಸಲ ಮಂಜಣ್ಣಂಗೆ ಬಿಟ್ಕೊಡಿ, ಕಳೆದ ಉಪಚುನಾವಣೆಯಲ್ಲಿ ನೀವು ನಿಂತ್ಕೊಂಡಿದ್ರಿ, ಆ ಸಂದರ್ಭದಲ್ಲೇ ಮಂಜಣ್ಣನ ಹೆಸರು ಬಂದಿತ್ತು. ಆಮೇಲೆ ಅವೆಲ್ಲ ಅವತ್ತಿನ ರಾಜಕಾರಣದ ಬೆಳವಣಿಗೆಗಳು ಇರಲಿ, ಅವ್ರಿಗೂ ಕೂಡ ಒಂದು ಅವಕಾಶ ಕೊಡಬೇಕು, ಹಿರಿಯಕರಿದ್ದಾರೆ ಅಂತಕ್ಕಂಥ ತೀರ್ಮಾನ ಮಾಡಿ ಉಪಚುನಾವಣೆಯಲ್ಲಿ ಒಂದು ಅವಕಾಶ ಆಯಿತು. ಅದಾದಮೇಲೆ ಇವೆಲ್ಲವೂ ಕೂಡ ಗೊಂದಲ ಇದೇ ರೀತಿ ನಡ್ಕೊಂಡ್ ಬರ್ತಾ ಇತ್ತು. ಆ ಸಂದರ್ಭದಲ್ಲಿ ನಾನು, ಮಂಜಣ್ಣ ಅವರು, ರಮೇಶ್ ಅವರು, ಆ ವ್ಯಕ್ತಿ ಅಷ್ಟು ಜನ ಕೂತ್ಕೊಂಡು ಮಾತಾಡಿ ಅಲ್ಲಿಗೆ ಹೆಚ್ಚು ಕಮ್ಮಿ ಬಗೆಹರಿಸಿ ಮಂಜಣ್ಣನಿಗೆ ಅವರೇ ಹೇಳ್ದಂಗೆ ಬಹುಶಃ ಒಂದು 3-4 ತಿಂಗಳ ಟೈಮ್ ಸಿಕ್ತ ನಿಮಗೆ. 3-4 ತಿಂಗಳಲ್ಲಿ ಅವರು ಭಾಳ ಗಟ್ಟಿಯಾಗಿ ಚುನಾವಣೆ ಮಾಡಿದ್ದಾರೆ. ಅದರಲ್ಲಿ ಯಾವುದೇ ಪ್ರಶ್ನೆ ಮಾಡ್ತಕ್ಕಂಥ ವಿಚಾರ ಅಲ್ಲ. ಆದರೆ ಒಂದು KR ಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಬಹುಶಃ ಇಡೀ ಮಂಡ್ಯ ಜಿಲ್ಲೆನಲ್ಲಿ, ಯಾಕೆಂದರೆ ಇದು ಸಂಪೂರ್ಣ ಗ್ರಾಮೀಣ ಪ್ರದೇಶ, ಗ್ರಾಮೀಣ ಸೊಗಡು ಇರ್ತಕ್ಕಂಥ ಗ್ರಾಮೀಣ ಪ್ರದೇಶ. ಇಲ್ಲಿ ನಿಮಗೆ ಹೆಚ್ಚು ನಗರ ವ್ಯಾಪ್ತಿನೂ ಕೂಡ ನಿಮಗೆ ಬರಲಿಕ್ಕಿಲ್ಲ. ನಾನು ಎಲ್ಲೇ ಹೋದರೂ ಕೂಡ ನಾನು ಬಹುಶಃ ಅವರ ಹೆಸರು ಮರ್ತೆ, ಮಂಜಣ್ಣಂಗೆ ಚೆನ್ನಾಗಿ ಜ್ಞಾಪಕ ಇರ್ತದೆ.
ಬಲ್ಲೇನಹಳ್ಳಿ ಅಣ್ಣ, ಸಾವು ಹೋಗಿದ್ದಾಗ
ಬಲ್ಲೇನಹಳ್ಳಿ ಸಾವಿಗೆ ಹೋಗಿದ್ದೆ. ಒಬ್ಬರು ವಯಸ್ಸಾದಂಥವ್ರು, ಬಹುಶಃ ಒಂದು 80-85 ವರ್ಷ ಅಂತ ಅಂದ್ಕೊಳ್ತೇನೆ. ಅವರು
ದೊಡ್ಡ ಪಾಪಣ್ಣ, ದೊಡ್ಡ ಪಾಪಣ್ಣ
ದೊಡ್ಡ ಪಾಪಣ್ಣ, ಬಹಳ ಬಹಳ ದೊಡ್ಡ ವ್ಯಕ್ತಿ, ಬಹಳ ದೊಡ್ಡ ಮನುಷ್ಯ. ನಾನು ಯಾಕೆ ಉದಾಹರಣೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ ಅಂದರೆ, ಬಹುಶಃ ಅವರ ಸೊಸೆ ಅವತ್ತು ಹೆರಿಗೆ ಆಗಿ
ಮಗ
ತೀರ್ಕೊಂಡು ಹೋಗಿದ್ರು ಅಂತ ಅನ್ಕೊಳ್ತೇನೆ.
ಅವ್ರು ಅದೇ ಊರವ್ರು ಅವರು.
ಸತ್ಯ ಅಲ್ವೇ? ವಿಚಾರ ನನಗೆ ಗೊತ್ತು. ಅವರು ಅವತ್ತು ಅವರ ಕುಟುಂಬದಲ್ಲಿ ಒಂದು ಸಾವಾಗಿದೆ. ಒಂದು ಹೆಣ್ಣು ಮಗಳು ಅವ್ರ ಸೊಸೆ ತೀರ್ಕೊಂಡು ಹೋಗಿದ್ದಾರೆ, ಒಂದು ಮಗುಗೆ ಜನ್ಮ ಕೊಡೋಕೆ ಹೋಗಿ. ಅಂಥ ಸಂದರ್ಭದಲ್ಲೂ ಕೂಡ ನಾನು ಅವ್ರ ಮನೆಗೆ ಹೋದಾಗ ದೇವೇಗೌಡರು ಹೇಗಿದ್ದಾರೆ, ದೇವೇಗೌಡರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಈ ರಾಜ್ಯದ ಈ ದೇಶದ ಆಸ್ತಿ ಅಂತ ತುಂಬ ಹೃದಯದಿಂದ ಸ್ವಾಗತ ಮಾಡಿ ನಮ್ಮನ್ನು ಕೂರಿಸ್ಕೊಂಡು ಏನೂ ಆಗೇ ಇಲ್ಲ ಮನೆಯಲ್ಲಿ ಅಂತಕ್ಕಂಥ ಒಂದು ವಿಚಾರದಲ್ಲಿ ನಿಜಕ್ಕೂ ಕೂಡ ಅವ್ರು ನಡ್ಕೊಂಡಂಥ ರೀತಿ ಬಹುಶಃ ಈ ಕ್ಷೇತ್ರದಲ್ಲಿ ಜನತಾದಳ ಪಕ್ಷವನ್ನ, ದೇವೇಗೌಡರು ಸಾಹೇಬ್ರನ್ನ, ಕುಮಾರಣ್ಣನ ಎಷ್ಟು ಪ್ರೀತಿ ಮಾಡ್ತಾರೆ ಇಲ್ಲಿರ್ತಕ್ಕಂಥ ಜನ ಅಂತಕ್ಕಂಥದ್ದನ್ನ ಬಹುಶಃ ಇದು ಒಂದು ನಿದರ್ಶನ ಇದು ನಾನು ಹೇಳ್ಬೇಕಾಗ್ತದೆ. ಈಗಾಗಲೇ ಸಮಯ 3:30 ಗಂಟೆ ಆಗಿದೆಯಣ್ಣ. ಮತ್ತೆ ನಾನು ನಾಳೆ ದಿನ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಮಾಧ್ಯಮದ ಸ್ನೇಹಿತರು ಕೂಡ, ಜಿಲ್ಲಾ ಮಾಧ್ಯಮದ ಸ್ನೇಹಿತರು ವಿಶೇಷವಾಗಿ ಬಂದಿದ್ದೀರಿ. ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ, ದಯಮಾಡಿ ನಮ್ಮ ನಂದೀಶು ಇರಲಿ, ಆಯಿತು, ಅವ್ರು ಏನು ತೊಂದರೆ ಇಲ್ಲ, ಬಾರಪ್ಪ, ನಿಮ್ಮ ಓನರೇ ನನ್ನ ಜೊತೆ ಆತ್ಮೀಯವಾಗಿದ್ದಾರೆ, ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ, ಆಯಿತು, ನಿನ್ನ ಹೆಸರು ಹೇಳೋದು ಬೇಡ ಬಿಡು, ಓಕೆ ಆಯಿತು, ನಿನಗೆ ಒಳ್ಳೇದಾಗಲಿ ಕಣೆ, ನಿನ್ನ ಮದುವೆಗೆ ಬರೋಕ್ಕಾಗಿಲ್ಲ, ಕರೆದಿದ್ದೆ ಅಂತ ಇವ್ರು ಹೇಳ್ತಾ ಇದ್ರು, ಹಂಗಾಗಿ ಹರಿಸ್ತಾ ಇದ್ದೀನಿ ಅಷ್ಟೇ. ಓಕೆ, ಒಳ್ಳೇದಾಗಲಿ, ಆಯ್ತಣ್ಣ. ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡ್ಲಣ್ಣ. ಸಮಯ ಆಗಿದೆ, ಊಟದ ಸಮಯ.
ಮನ್ನು ಮನ್ನು ಅಣ್ಣ, ಮನ್ನು ಮನ್ನು.
ಮತ್ತು ನಮ್ಮ ಮನುವಣ್ಣ ಅವರು ವಿಶೇಷವಾಗಿ ಇವತ್ತು ಕಾಂಗ್ರೆಸ್ನ ತೊರೆದು ಜನತಾದಳ ಪಕ್ಷಕ್ಕೆ ಬರ್ತಾ ಇದ್ದಾರೆ. ಅವ್ರಿಗೆ ಸತೀಶ್ ಅಣ್ಣ ಅವರು, ಅವ್ರಿಗೂ ಕೂಡ ಸ್ವಾಗತ. ಬೇರೆ ಅಣ್ಣ
ಕುಮಾರು, ಬೀರುವಳ್ಳಿ ಪಂಚಾಯತಿ ಅಧ್ಯಕ್ಷ, ಮಾಜಿ ಅಧ್ಯಕ್ಷ.
ಬೀರೋಹಳ್ಳಿ ಪಂಚಾಯಿತಿ ಅಧ್ಯಕ್ಷರು ಕುಮಾರ್ ರವರು, ನವೀನ್ ರವರು, ಆಯ್ತು, ಎಲ್ಲ ಸೇರಿದಂತೆ ಎಲ್ಲರೂ ಕೂಡ ಒಂದು ದೊಡ್ಡ ಮಟ್ಟದಲ್ಲೇ ಇವತ್ತು ಬಂದು ಈ ಪಕ್ಷಕ್ಕೆ ಸೇರ್ಪಡೆಯಾಗಿ ಪಕ್ಷಕ್ಕಷ್ಟೇ ಅಲ್ಲ,
ನವೀನ್. ಲಿಸ್ಟ್ ಇದೆ ಅಣ್ಣ, ತುಂಬ ಜನ ಇದ್ದಾರೆ. ಕುಮಾರ್ ಓದ್ಬಿಡಿ. ನಾನು ಓದ್ತೀನಿ. ಕುಮಾರಣ್ಣ ಓದ್ತಾರಣ್ಣ. ಅದೇಳಿ ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ನಾಗೇಶ್.
ಆಗಲಿ ಎಲ್ಲರಿಗೂ ಕೂಡ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇರ್ತಕ್ಕಂಥವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಕೇಕ್ ಕೇಕ್
ನಿಮ್ಮ ಜೊತೆಯಲ್ಲಿ ಪಕ್ಷ ಇರುತ್ತೆ, ಮಂಜಣ್ಣ ಇರ್ತಾರೆ, ನಾನು ಇರ್ತೀನಿ. ಪಕ್ಷವನ್ನ ಬೇರು ಮಟ್ಟದಲ್ಲಿ ಗಟ್ಟಿಯಾಗಿ ಕಟ್ತಕ್ಕಂಥ ಒಂದು ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡೋಣ.
ಆನ
ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.
ಓದು ಕುಮಾರಣ್ಣ, ಒಂದು ನಿಮಿಷ ಅಣ್ಣ.